ರಾಜ್ಯದ ಮಹತ್ತರ ಯೋಜನೆಯಾದ ಗೃಹಲಕ್ಷ್ಮಿ ಯೋಜನೆಯ ಕಂತಿನಿಂದ ಮಹಿಳೆಯರಿಗೆ ಅನುಕೂಲ ಆಗುವ ಮತ್ತೊಂದು ಐಡಿಯಾ ಕೊಟ್ಟರು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಅದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಚರ್ಚಿಸೋಣ. ಅದಕ್ಕಿಂತ ಮೊದಲು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ನಾವು ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನೆಯಿಂದ ಪ್ರತಿ ತಿಂಗಳು ಮಹಿಳೆಯರಿಗೆ ಬರುವ 2000 ರೂಪಾಯಿಯನ್ನು ಉಳಿತಾಯ ಮಾಡಿದರೆ ಒಂದು ಬ್ಯಾಂಕ್ ರೀತಿಯ ವ್ಯವಸ್ಥೆಯನ್ನು ಮಾಡಬಹುದು. ಎಲ್ಲರ ಉಳಿತಾಯದಿಂದ ಕಡಿಮೆ ಬಡ್ಡಿ ದರದಲ್ಲಿ ಸ್ವಯಂ ಉದ್ಯೋಗಗಳಿಗೆ ಸಾಲ ಸೌಲಭ್ಯ ನೀಡುವಂತೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸಲಹೆ ನೀಡಿದ್ದಾರೆ. ಹೀಗಾಗಿ ಸ್ತ್ರೀ ಶಕ್ತಿ ಸಂಘಗಳು ಗೃಹಲಕ್ಷ್ಮಿ ಸಂಘಗಳಾಗಲಿವೆ. ಇದರಿಂದ ಯೋಜನೆ ಉದ್ದೇಶವು ಫಲಿಸಲಿದೆ ಎಂದು ಸಚಿವೆ ಹೇಳಿದ್ದಾರೆ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಗ್ಯಾರಂಟಿ ಗೃಹಲಕ್ಷ್ಮಿ ಯೋಜನೆಯಿಂದ ಸ್ವಯಂ ಉದ್ಯಮ ಉತ್ತೇಜಿಸುವ ಮೂಲಕ ಮಹಿಳಾ ಸ್ವಾವಲಂಬನೆ ಮತ್ತು ಸಬಲೀಕರಣಕ್ಕೆ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹೊಸ ಹೆಜ್ಜೆಯನ್ನಿಟ್ಟಿದೆ. ಗೃಹಲಕ್ಷ್ಮಿಯರು ಜತೆಗೂಡಿ ಸ್ವಯಂ ಉದ್ಯಮ ಆರಂಭಿಸಲು ಯೋಜನೆ ಹಣ ಆರಂಭಿಕ ಬಂಡವಾಳಗಳನ್ನಾಗಿಸುವುದು. ಶ್ರೀಶಕ್ತಿ ಸಂಘವನ್ನು ಗೃಹಲಕ್ಷ್ಮಿ ಸಂಘವನ್ನಾಗಿ ಮಾರ್ಪಡಿಸಿ ಬ್ಯಾಂಕ್ ಮಾದರಿಯಲ್ಲಿ ಕಾರ್ಯನಿರ್ವಹಿಸುವಂತೆ ಮಾಡುವುದೇ ಈ ಹೊಸ ಪರಿಕಲ್ಪನೆ. ಹಾಗಾದರೆ ಈ ಬ್ಯಾಂಕ್ ಮಾದರಿ ಯಾವ ಥರ ವರ್ಕ್ ಮಾಡುತ್ತೆ ನೋಡೋದಾದರೆ, ಶ್ರೀಶಕ್ತಿ ಸಂಘಗಳನ್ನು ಗೃಹಲಕ್ಷ್ಮಿ ಸಂಘಗಳನ್ನಾಗಿಸಿ ಬಲವರ್ಧನೆ ಮಾಡುವುದು ಮೊದಲ ಹಂತ. ಗೃಹಲಕ್ಷ್ಮಿಯರ ಸಂಘದಲ್ಲಿ ಪ್ರತಿ ತಿಂಗಳು ಹಣವನ್ನು ತಲಾ 2000 ರೂಪಾಯಿನಂತೆ ಉಳಿತಾಯ ಮಾಡುವುದು. ಆ ಮೂಲಕ ಸಂಘವನ್ನು ಬ್ಯಾಂಕ್ ಮಾದರಿಯಲ್ಲಿ ನಡೆಸುವುದು. ಸಣ್ಣ ಉದ್ಯಮಕ್ಕೆ, ಗುಡಿ ಕೈಗಾರಿಕೆಗಳಿಗೆ ಅನುಕೂಲವಾಗುವಂತೆ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಂಘದ ಸದಸ್ಯರಿಗೆ ನಿಗದಿತ ಮಿತಿ ಸಾಲ ನೀಡುವುದು. ಬಡ್ಡಿ ಹಾಗೂ ಅಸಲು ಪ್ರಾಮಾಣಿಕವಾಗಿ ವಸೂಲಿ ಮಾಡುವುದು. ಆ ಮೂಲಕ ಸಂಘದ ಬ್ಯಾಂಕ್ ವ್ಯವಸ್ಥೆಯನ್ನು ಸಶಕ್ತಗೊಳಿಸುವುದಾಗಿದೆ. ಸಮಾನ ಮನಸ್ಕ ಸಂಘದ ಸದಸ್ಯರು ಒಟ್ಟುಗೂಡಿ ಒಂದಿಷ್ಟು ತಿಂಗಳ ಗೃಹಲಕ್ಷ್ಮಿ ಬಂಡವಾಳದ ರೂಪದಲ್ಲಿ ಹೂಡಿ ಕಿರು ಉದ್ಯಮ ಸ್ಥಾಪಿಸಲು ಉತ್ತೇಜನ ನೀಡುವುದು ಕೂಡ ಇಲಾಖೆಯ ದೂರದೃಷ್ಟಿ. ಸಣ್ಣ ಮಟ್ಟಿನ ಬಂಡವಾಳ ಕ್ರೋಢೀಕರಿಸಿ ಪಾಲುದಾರಿಕೆ ಉದ್ಯಮವನ್ನು ಗೃಹಲಕ್ಷ್ಮಿಯರು ನಡೆಸುವುದರ ಮೂಲಕ ಆರ್ಥಿಕವಾಗಿ ಸಶಕ್ತರಾಗುವುದರ ಜೊತೆಗೆ ಉದ್ಯಮ ವಿಸ್ತರಣೆ ಹಾಗೂ ಉದ್ಯೋಗ ಸೃಷ್ಟಿಗೂ ದಾರಿಯಾಗಲಿದೆ ಎಂಬುದು ಇಲಾಖೆ ಚಿಂತನೆ. ಖಾಸಗಿ ಚೀಟಿಗಳಿಗೆ ಬ್ರೇಕ್ ಹಾಕಲು ಇದರಿಂದ ಸಾಧ್ಯವಾಗುತ್ತದೆ. ಗೃಹಲಕ್ಷ್ಮಿ ಹಣವನ್ನು ಖಾಸಗಿ ಚೀಟಿಗಳಿಗೆ ಬಳಸಿ ಮೋಸ ಹೋಗುವ ಸಾಧ್ಯತೆಯನ್ನು ಗೃಹಲಕ್ಷ್ಮಿ ಸಂಘ ತಪ್ಪಿಸುತ್ತದೆ. ಮಾಸಿಕ ಗೃಹಲಕ್ಷ್ಮಿ ಹಣದ ಸಂಘದ ಮೂಲಕ ಚಲಾವಣೆಗೊಳ್ಳುವುದು ಯೋಜನೆ ನಿರೀಕ್ಷೆಗೆ ಹಾಗೂ ಆರಂಭಿಕ ಸದುದ್ದೇಶವನ್ನು ಮೀರಿದ ಸಾರ್ಥಕತೆ ನೀಡಲಿದೆ. ಸ್ತ್ರೀಶಕ್ತಿ ಸಂಘಗಳನ್ನು ಗೃಹಲಕ್ಷ್ಮಿ ಸಂಘವನ್ನಾಗಿ ಮಾಡಿ ಸಂಘದ ಅಭಿವೃದ್ಧಿ ಹಾಗೂ ಮಹಿಳಾ ಸಬಲೀಕರಣಕ್ಕೆ ಉತ್ತೇಜನ ನೀಡುವಂತೆ ಸಚಿವೆ ಆರ್. ಲಕ್ಷ್ಮೀ ಹೆಬ್ಬಾಳ್ಕರ್ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಗೃಹಲಕ್ಷ್ಮಿಯಿಂದ ಸ್ತ್ರೀಶಕ್ತಿ ಸಂಘವನ್ನೇಕೆ ಕಟ್ಟಬಾರದು? ಕನಿಷ್ಠ 100 ಜನ ಸೇರಿದರೆ ತಿಂಗಳಿಗೆ 2 ಲಕ್ಷ ರೂಪಾಯಿ ಆಗುತ್ತದೆ. ಆ ಹಣವನ್ನು ಬಳಸಿ ಸಣ್ಣ ಉದ್ಯಮ ಆರಂಭಿಸಬಹುದು. ಬ್ಯಾಂಕ್ ಮಾದರಿಯಲ್ಲಿ ಸಂಘ ನಡೆಸಲು ಉತ್ತೇಜಿಸಿ. ಇದರಿಂದ ಖಾಸಗಿ ಚೀಟಿ ಮೋಸದಂತಹವನ್ನು ತಡೆಯಬಹುದು ಎಂದು ಸಚಿವರು ಸಲಹೆ ನೀಡಿದ್ದಾರೆ. ಸ್ತ್ರೀಶಕ್ತಿ ಸಂಘಗಳನ್ನು ಗೃಹಲಕ್ಷ್ಮಿ ಸಂಘವನ್ನಾಗಿ ಮಾಡಿ ಸಂಘದ ಬಲವರ್ಧನೆ ಹಾಗೂ ಮಹಿಳೆಯರಿಗೆ ಸ್ವಯಂ ಉದ್ಯೋಗಕ್ಕೆ ಪ್ರೋತ್ಸಾಹ ನೀಡಲು ಉದ್ದೇಶಿಸಲಾಗಿದೆ. ಈ ಬಗ್ಗೆ ಪ್ರೋತ್ಸಾಹ ನೀಡುವಂತೆ ಅಧಿಕಾರಿಗಳಿಗೂ ಸೂಚಿಸಲಾಗಿದೆ ಎಂದು ಲಕ್ಷ್ಮೀ ಹೆಬ್ಬಾಳ್ಕರ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವೆ ಹೇಳಿದ್ದಾರೆ. ಸಚಿವೆಯ ಐಡಿಯಾವೇನೋ ಚೆನ್ನಾಗಿದೆ. ನಿಮ್ಮ ಅಭಿಪ್ರಾಯವೇನೆಂದು ಕಮೆಂಟ್ ಮೂಲಕ ತಿಳಿಸಿ ಎನ್ನುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ friends. Thank you, bye, see you.